ವರವನ್ನು ಪಡೆಯುತ್ತ ಕಳ್ಳ ಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ವರವನ್ನು ಪಡೆಯುತ್ತ ಕಳ್ಳ ಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ಕರೆದರು ದೇವಿಯ ದಿವಿಜರು ಕಮಲಜ ಹರಿಹರರೊಂದಿಗೆ ಶೀಘ್ರದಲ್ಲಿ. ವರವನ್ನು ಪಡೆಯುತ್ತ ಕಳಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ಕರೆದರು ದೇವಿಯ ದಿವಿಜರು ಕಮಲಜ ಹರಿಹರರೊಂದಿಗೆ ಶೀಘ್ರದಲ್ಲಿ, ಹರಿಹರರೊಂದಿಗೆ ಶೀಘ್ರದಲ್ಲಿ. ವರವನ್ನು ಪಡೆಯುತ್ತ ಕಳಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ದುರುಳನ ವಧಿಸಲು ಧರೆಗಿಳಿದಳು ಶಿವೆ ವರಕಾತ್ಯಾಯಿನಿ ರೂಪದಲ್ಲಿ. ದುರದಳು ಧನುಜನ ಗರ್ವವ ನಿಳಿಸುತ್ತ ತರಿದಳು ತಾಯಿಯು ಶೂಲದಲ್ಲಿ. ದುರುಳನ ವಧಿಸಲು ಧರೆಗಿಳಿದಳು ಶಿವೆ ವರಕಾತ್ಯಾಯಿನಿ ರೂಪದಲ್ಲಿ. ದುರದಳು ಧನುಜನ ಗರ್ವವ ನಿಳಿಸುತ್ತ ತರಿದಳು ತಾಯಿಯು ಶೂಲದಲ್ಲಿ. ದುಷ್ಟರ ಕುಲವನು ನಾಶವ ಮಾಡಿದ ಸೃಷ್ಟಿರಕ್ಷಕಳು ಹೇಮಲತೆ. ಶಿಷ್ಟರ ಪೊರೆಯುತ ನಂಬಿದ ಭಕ್ತರ ಬಿಷ್ಟವ ಪಾಲಿಪ ಮಹಾಮಾತೆ. ವರವನ್ನು ಪಡೆಯುತ್ತ ಕಳ್ಳ ಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ಕರೆದರು ದೇವಿಯ ದಿವಿಜರು ಕಮಲಜ ಹರಿಹರರೊಂದಿಗೆ ಶೀಘ್ರದಲ್ಲಿ, ಹರಿಹರರೊಂದಿಗೆ ಶೀಘ್ರದಲ್ಲಿ. ಪರಮ ಪವಿತ್ರಳು ಸಿಂಹವಾಹಿನಿಯು ಸಿರಿಸೊಗವನ್ನೇವ ಜಗದಾಂಬೆ. ಸುರವರ ವಂದಿತೆ ಪಾಪ ವಿಮೋಚಿನಿ ಪರಶಿವನಿಗೆ ಸತಿ ಲಲಿತಾಂಬೆ. ಜಯ ಜಯ ಶಂಕರಿ ಜ್ವಾಲಾಮಾಲಿನಿ ನಯನ ಮನೋಹರಿ ರುದ್ರಾಣಿ. ಜಯ ಕರುಣಾಕರಿ ಹಿಮಗಿರಿ ನಂದನೆ ಭಯವನು ಕಳೆಯುವ ಶಿವರಾಣಿ. ಪಾತಕಿ ದುರಳರ ನಾಶವ ಮಾಡಿದ ಭೂತಳದೊಡತಿಯು ರುದ್ರಾಣಿ. ಭೂತನಾಥ ಸತಿ ಸುಪ್ರಶಾಂತನಿಗೆ ಪ್ರೀತಿಯ ಸೋದರಿ ಕಲ್ಯಾಣಿ, ಪ್ರೀತಿಯ ಸೋದರಿ ಕಲ್ಯಾಣಿ.
ವರವನ್ನು ಪಡೆಯುತ್ತ ಕಳ ಮಹಿಷಾಸುರ ಮೆರೆಯಲು ಲೋಕದಿ ಸೊಕ್ಕಿನಲಿ. ಕರೆದರು ದೇವಿಯ ದಿವಿಜರು ಕಮಲಜ ಹರಿಹರರೊಂದಿಗೆ ಶೀಘ್ರದಲ್ಲಿ, ಹರಿಹರರೊಂದಿಗೆ ಶೀಘ್ರದಲ್ಲಿ, ಹರಿಹರರೊಂದಿಗೆ ಶೀಘ್ರದಲ್ಲಿ, ಹರಿಹರರೊಂದಿಗೆ ಶೀಘ್ರದಲ್ಲಿ.